ಫಂಕ್ಷನ್ ಆಗಿದೆ ಅಂತ
ಇನ್ನೇ ಇಲ್ಲ, ಇನ್ನು ಆಗ್ಬೇಕು.
ಫ್ರೆಂಡ್ಸ್, ಇಲ್ಲಿ ಹಿಂದೆ ನೋಡ್ತಿರ್ಬೋದು ನೀವು, ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಫಂಕ್ಷನ್ ನಡೀತಾ ಇದೆ ಹಿಂದೆ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ.
ಫ್ರೆಂಡ್ಸ್, ಇದೆ ಹೊಸ ಆಂಜನೇಯ ಟೆಂಪಲ್ಲು. ನಿಮಗೆ ಅದು ನಾಳೆ ಓಪನ್ ಆಗುತ್ತೆ, ಅಂದರೆ ಸೋಮವಾರ 2ನೇ ತಾರೀಕು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದೆ ಅನ್ಕೊಂಡು ಬಂದಿದ್ದು. ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಬೋದು ಬೆಂಗಳೂರಲ್ಲಿ 3 ದಿನದಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ನೋಡಿ ಕ್ಲೈಮೇಟು ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ 3 ದಿನದಿಂದ. ಯಾಕಂದರೆ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಆಗಿದೆ. ಹಂಗಾಗಿ ತಮಿಳ್ನಾಡು ಮತ್ತು ಚೆನ್ನೈ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ. ಅದ್ರ ಎಫೆಕ್ಟು ಇಲ್ಲಿ ಬೆಂಗಳೂರಲ್ಲಿ ಇದೆ. ನೋಡಿ ಯಾವ ರೀತಿ ವಾತಾವರಣ ಇದೆ ಅಂತ. 3 ದಿನದಿಂದ ಬಿಸಿಲೇ ಬಿದ್ದಿಲ್ಲ ಅಷ್ಟು. ಅಂದರೆ ಒಂಥರ ಯಾವ ಥರ ಇರುತ್ತೆ, ಬೆಳಗ್ಗೆ ಸಿಕ್ಕಾಪಟ್ಟೆ ಫಾಗ್ ಇರುತ್ತೆ ಬೆಳಗಿನ ಜಾವ. ಫ್ರೆಂಡ್ಸ್, ವಾತಾವರಣ ಯಾವ ರೀತಿ ಇದೆ ಅಂತ ಬೆಂಗಳೂರಲ್ಲಿ. ಓಕೆ, ಬಾಯ್ ಫ್ರೆಂಡ್ಸ್, ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ಇವಾಗೂ ವಾತಾವರಣ ಕ್ಲೈಮೇಟು ಯಾವ ರೀತಿ ಇದೆ ಅಂತ. ಸಿಕ್ಕಾಪಟ್ಟೆ ಚಳಿ ಇದೆ, ಒಂಥರ ಸೈಕೋ ಒಂಥರನೇ ಇದೆ. ಇವತ್ತು ಶನಿವಾರ. ಬನ್ನಿ, ನಿಮಗೆ ಆಂಜನೇಯ ಟೆಂಪಲ್ಲಿಗೆ ಹೋಗಿ ಬರ್ತೀನಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ನಾಳೆ ಓಪನಿಂಗ್ ಇದೆ ಇದು. ನೋಡಿ, ಹೊಸ ಆಂಜನೇಯ ಟೆಂಪಲ್ಲು ಫ್ಲೆಕ್ಸಲ್ಲಿ ಹಾಕಿದ್ದಾರೆ ಇಲ್ಲೆಲ್ಲ. ಇದು ಕಟ್ಟಿದ್ದಾರೆ ಕೇಸರಿ.
ಆಂಜನೇಯಾಯ ವಿದ್ಮಹೇ.
ಫ್ರೆಂಡ್ಸ್, ಇದು 2ನೇ ತಾರೀಕು ಓಪನ್ ಆಗುತ್ತೆ ದೇವಸ್ಥಾನ. ಹೊಸಕೋಟೆಯವರು ಬಂದು ವಿಸಿಟ್ ಮಾಡ್ಬೋದು.
ಇದೆ ನೋಡಿ ಹೊಸ ಆಂಜನೇಯ ಟೆಂಪಲ್ಲು. ಫ್ರೆಂಡ್ಸ್, ಇದೆ ಹೊಸ ಆಂಜನೇಯ ಟೆಂಪಲ್ಲು. ನಿಮಗೆ ಅದು ನಾಳೆ ಓಪನ್ ಆಗುತ್ತೆ, ಅಂದರೆ ಸೋಮವಾರ 2ನೇ ತಾರೀಕು. ಓಪನ್ ಆದಮೇಲೆ ನಿಮ್ಗೆ ಒಂದ್ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಹೊಸ ದೇವಸ್ಥಾನ ಆಗ್ತದೆ ನೋಡ್ಬೋದು ತಿರುವುದಲ್ಲೇ. ಓಕೆ, ಇವಾಗ ಬನ್ನಿ ಆಂಜನೇಯ ಟೆಂಪಲ್ಗೆ ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ.
ಓಂ ನಮೋ ಹನುಮತೆ ರುದ್ರಾವತಾರ.
ಫ್ರೆಂಡ್ಸ್, ಜಸ್ಟ್ ಇವಾಗ ಆಂಜನೇಯ ಟೆಂಪಲಿಗೆ ಬಂದು ನೋಡ್ತಿರ್ಬೋದು. ಫ್ರೆಂಡ್ಸ್, ದರ್ಶನ ಎಲ್ಲ ಕಂಪ್ಲೀಟ್ ಆಯ್ತು. ಇವಾಗ ಜಸ್ಟ್ ಆಂಜನೇಯ ಟೆಂಪಲ್ ಹತ್ರ ಬಂದೆ. ಬನ್ನಿ ಇವಾಗ. ಹೌದಾ
ಶತಯೋಜನ ಶತಶತಯೋಜನ ಶರಧಿ ನಿಯೋಜ.
ಫ್ರೆಂಡ್ಸ್, ಗಣಪತಿ ದೇವಸ್ಥಾನ, ದೇವರು ನೋಡ್ಬೋದು.
ಫ್ರೆಂಡ್ಸ್, ಇದು ಆಲದ ಮರ ಕಾಣುತ್ತಲ್ಲ, ಇದು ಒಂದು 80 ವರ್ಷದ ಆಲದ ಮರ ಇದೆ ನೋಡಿ. ಇದು 80 ವರ್ಷದ ಹಿಂದಿನ ಆಲದ ಮರ ಇದು. ಮತ್ತು ನೋಡಿ ಯಾವ ರೀತಿ ಇದೆ ಅಂತ. ಫಸ್ಟ್ ಇಲ್ಲೆಲ್ಲ ಫಾರೆಸ್ಟ್ ಇತ್ತು ಹೊಸಕೋಟೆಯಲ್ಲಿ, ಇವಾಗೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಜಾಸ್ತಿ ನೋಡಿ. ತುಂಬ ವರ್ಷದ ಆಲದ ಮರ ಇದಾವೆ ಇಲ್ಲಿ. ಗಣಪತಿ ಕತ್ಲಿದೆ, ಕಾಣ್ತಾ ಇಲ್ಲ. ಇದು ಮಿನಿಮಮ್ 100 ವರ್ಷದ ಆಲದ ಮರ ಇದೆ, ನೋಡ್ತಿರ್ಬೋದು. ಇದು ಕಾಣುತ್ತಲ್ಲ, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಎಷ್ಟು ದೊಡ್ಡದಿದೆ ಆಲದ ಮರ ಅಂತ. ಮತ್ತು ಕತ್ಲಾಗಿದೆ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ದರ್ಶನ ಮುಗಿಸ್ಕೊಂಡ್ವಿ. ತುಂಬ ವರ್ಷದ ಆಲದ ಮರ ಅದು ನೋಡಿದ್ರಲ್ಲ ಇವಾಗ. ಬಟ್ ಕತ್ಲಾಗಿತ್ತು, ಲೈಟ್ ಇಲ್ಲ ಅಲ್ಲೇ. ಬನ್ನಿ ಇವಾಗ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದೀವಿ ನೆಕ್ಸ್ಟು. ಅಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಅಲ್ಲೇ ಅಲಂಕಾರ ಇದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್, ಜಸ್ಟ್ ಇವಾಗ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ, ನೋಡ್ತಿರ್ಬೋದು. ನೋಡಿ, ಇವತ್ತಿನ ಅಲಂಕಾರ ಈ ಥರ ಇದೆ. ಶನಿವಾರ ಇವತ್ತು ಅಯ್ಯಪ್ಪ ಸ್ವಾಮಿ ವಾರ. ಬನ್ನಿ ಒಳಗಡೆ ಹೋಗೋಣ ಇವಾಗ. ಅಯ್ಯಪ್ಪ ಸ್ವಾಮಿ ಟೆಂಪಲ್ ನೋಡ್ತಿರ್ಬೋದು ಯಾವ ರೀತಿ ಅಂತ. ಪೂಜೆ ನಡೀತಾ ಇದೆ ಒಳಗಡೆ.
ಎಂದೆಂದು ಅಲ್ಲಿ ಜಾತಿ ಮಾತಿಲ್ಲ, ಸ್ವಾಮಿ ಎದುರಲ್ಲಿ ಒಂದೇ ಜನರೆಲ್ಲ. ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದ್ವಿ ಆಲ್ರೆಡಿ ಒಂದು ಸಲ ವಿಡಿಯೋ ಮಾಡಾಕಿದ್ದೆ, ಅದು ಯಾರು ನೋಡಿಲ್ಲ ನೋಡ್ಕೊಂಬನ್ನಿ. ಇವಾಗ ಬನ್ನಿ, ಗಣೇಶನ ದರ್ಶನ ಮಾಡಿಸ್ತೀನಿ ನಿಮಗೆಲ್ಲ. ಏನಂತ ಫಂಕ್ಷನ್ ಯಾವಾಗ?
ಅಯ್ಯಪ್ಪ ಸ್ವಾಮಿ ಫಂಕ್ಷನ್ ಇವತ್ತು.
ಅಂತೆ ಫಂಕ್ಷನ್ ಆಗಿದೆ ಅಂತ
ಇನ್ನೇ ಇಲ್ಲ, ಇನ್ನು ಆಗ್ಬೇಕು.
ಫ್ರೆಂಡ್ಸ್. ಇಲ್ಲಿ ಹಿಂದೆ ನೋಡ್ತಿರ್ಬೋದು ನೀವು, ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಫಂಕ್ಷನ್ ನಡೀತಾ ಇದೆ ಹಿಂದೆ. ನೋಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಫಂಕ್ಷನ್ ನಡೀತಾ ಇದೆ ಫ್ರೆಂಡ್ಸ್. ದರ್ಶನ ಎಲ್ಲ ಜಸ್ಟ್ ಮುಗೀತು ಇವಾಗ. ಹೊರಗಡೆ ಇಲ್ಲಿ ಫಂಕ್ಷನ್ ಇದೆಯಲ್ಲ, ಅದಕ್ಕೋಸ್ಕರ ಇವು ದೇವರು ಮೂರ್ತಿ ಇದ್ದಾವೆ, ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ.
ಆಮೇಲೆ ಅದು ಟೋಪಿ ತೆಗೆ ನೋಡು, ಅವ್ರು ಇಟ್ಕೊಂತ ಇದಾರೆ. ನಿಲ್ಸೋಲ್ಲ ಜಲ್ದಿ.
ಫ್ರೆಂಡ್ಸ್, ಇವಾಗ ಹೊರಗಡೆ ಫಂಕ್ಷನ್ ಇದೆಯಲ್ಲ, ಅದು ಹೊರಗಡೆ ಇಲ್ಲಿ ದೇವರು ಮಾಡಿ ನಿಂತಿದ್ದಾರೆ, ನೋಡ್ತಿರ್ಬೋದು ನೀವು. ಇವತ್ತು ಅಯ್ಯಪ್ಪ ಸ್ವಾಮಿ ಟೆಂಪಲಲ್ಲಿ ಫಂಕ್ಷನ್ ಇದೆ ಒಳಗಡೆ, ಯಾವ ರೀತಿ ಅಂತ ನಿಮಗೆ ತೋರಿಸ್ತಾ ಇದೀನಿ ನಾನು. ಫ್ರೆಂಡ್ಸ್, ದರ್ಶನ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತು ಅಗ್ನಿ ಇಲ್ಲಿ ಆಯ್ತಾರಂತೆ, ನೋಡ್ತಿರ್ಬೋದು ನೀವು. ಫ್ರೆಂಡ್ಸ್, ಜಸ್ಟ್ ದರ್ಶನ ಎಲ್ಲ ಮುಗೀತು ಇವಾಗ. ಅಗ್ನಿ ಏಮಂಜೋದು?
ಇರಿಮುಡಿ ಅಂತೆ.
ಹಾಂ, ಇರಮುಡಿ ಅಂತೆ ಅಗ್ನಿ ಆಯ್ತಾರೆ ಇವಾಗ ಅಲ್ಲಿ. ಅದು ಫಂಕ್ಷನ್ ಇತ್ತು, ಬಟ್ ಲೇಟ್ ಆಗ್ತಾ ಇತ್ತು, ಅದಕ್ಕೆ ಬಸ್ ಮನೆಗೆ ಹೋಗ್ತಾ ಇದೀವಿ ಇವಾಗ. ಓಕೆ, ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.